ಬರೀ ನಾಗೇಂದ್ರ ಒಬ್ಬರೇ ಅಲ್ಲ, ಇನ್ನೂ 3 ಸಚಿವರಿದ್ದಾರೆ. ಇನ್ನೂ 3 ಸಚಿವರನ್ನ ಇದೇ ರೀತಿ ಈ ST ನಿಗಮದ ಹಣವನ್ನ ಹೇಗೆ ಅಕ್ರಮವಾಗಿ ವರ್ಗಾವಣೆ ಮಾಡಿದ್ರಲ್ಲ, ಅದೇ ಪ್ರೋಸೆಸ್ ಅಲ್ಲಿ, ಅದೇ ಕ್ರಿಮಿನಲ್ ಪ್ಲಾನ್ ಅಲ್ಲಿ, ಅದೇ ಕ್ರಿಮಿನಲ್ ಗ್ಯಾಂಗ್ ಹೈದರಾಬಾದ್ ಗ್ಯಾಂಗ್ಗೆ ಕೆಡ್ಡಕ್ಕೆ ಬೀಳಿಸೋಕೆ ರೆಡಿ ಆಗಿತ್ತು. ಯಾರ್ಯಾರು ಆ 3 ಸಚಿವರು, ಅವರಿಗೆ ಈ ಕ್ರಿಮಿನಲ್ ಗ್ಯಾಂಗ್ ಹೈದರಾಬಾದ್ ಗ್ಯಾಂಗ್ ಹೇಳಿದ್ದೇನು, ಅವರ ಮೋಡಸ್ ಆಪರೆಂಡಿ ಏನು, ಯಾವ ರೀತಿ ಇತ್ತು ಪ್ಲಾನ್ ಆಫ್ ಆಕ್ಷನ್, ಕೊನೆಗೆ ಏನಾಯ್ತು, ಎಲ್ಲಿಯವರೆಗೂ ಬಂದಿತ್ತು ಆ ಒಂದು ಪ್ಲಾನ್, ಅಂತಿಮವಾಗಿ ಏನೆಲ್ಲ ಆಯ್ತು, ಎಲ್ಲ ವಿವರಗಳನ್ನು ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ST ನಿಗಮದ ಅಕ್ರಮ ಹಣ ವರ್ಗಾವಣೆ ಎಷ್ಟರ ಮಟ್ಟಿಗೆ ದೊಡ್ಡ ಇಶ್ಯೂ ಆಗಿದೆ. ಅದು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಬುಡಕ್ಕೆ ಬಿಸಿ ನೀರನ್ನ ತಂದಿದೆ. ಅಷ್ಟು ದೊಡ್ಡ ಇಶ್ಯೂ ಆಗಿದೆ ಈಗಾಗಲೇ. ಯಾಕಂದ್ರೆ ED ಯಾವಾಗ ಎಂಟ್ರಿ ಕೊಡ್ತು ಆಗ ಕಂಪ್ಲೀಟ್ ಪಿಕ್ಚರೇ ಚೇಂಜ್ ಆಯ್ತು. ನಾಗೇಂದ್ರ ಸಚಿವ ಸ್ಥಾನ ಕಳ್ಕೊಂಡಿದ್ದಷ್ಟೇ ಅಲ್ಲ, EDಯ ಬಂಧನದಲ್ಲಿದ್ದಾರೆ. ಆದರೆ ನಾಗೇಂದ್ರ ಒಬ್ಬರೇ ಅಲ್ಲ. ಈ ಪ್ರಕರಣದಲ್ಲಿ ಸಚಿವ ಸ್ಥಾನ ಕಳ್ಕೊಂಡಿದ್ದು ನಾಗೇಂದ್ರ, ED ದಾಳಿಗೊಳಗಾಗಿದ್ದು ನಾಗೇಂದ್ರ, ED ವಶದಲ್ಲಿರೋದು ನಾಗೇಂದ್ರ, ಅರೆಸ್ಟ್ ಆಗಿರೋದು ನಾಗೇಂದ್ರ, ವಿಚಾರಣೆ ಎದುರಿಸ್ತಿರೋದು ನಾಗೇಂದ್ರ. ಆದ್ರೆ ನಾಗೇಂದ್ರ ಒಬ್ಬರೇ ಅಲ್ಲ, ಇನ್ನೂ 3 ಸಚಿವರು ಇದೇ ಕೆಡ್ಡಾಗೆ ಯಾವ ರೀತಿ ನಿಗಮದ ಹಣವನ್ನ ಅಕ್ರಮವಾಗಿ ವರ್ಗಾವಣೆ ಮಾಡುವಂತ ಕೆಡ್ಡ ಇದೆಯಲ್ಲ, ಅದೇ ಕೆಡ್ಡಕ್ಕೆ ಅದೇ ಸತ್ಯನಾರಾಯಣ ವರ್ಮ ಗ್ಯಾಂಗ್ಗೆ, ಅದೇ ಹೈದರಾಬಾದ್ ಗ್ಯಾಂಗ್ಗೆ ಆಗ್ಲೇ ಅಪ್ರೋಚ್ ಮಾಡಿತ್ತು. ಪ್ರೋಸೆಸ್ನ ಹೇಳಿದ್ರು, ಮೋಡಸ್ ಆಪರೆಂಡಿ ಏನು ಅನ್ನೋದಾಗ್ಲೇ ಗೊತ್ತಾಗಿತ್ತು. ಇದೇ ಕ್ರಿಮಿನಲ್ ಪ್ಲಾನ್ನೇ ಅಲ್ಲೂ ಕೂಡ ಮುಂದಿಟ್ಟಿದ್ರು. ಯಾರ್ಯಾರು ಆ ಸಚಿವರು ನೋಡಿ, ಈ ಹೈದರಾಬಾದ್ ಗ್ಯಾಂಗ್ ಇದೆಯಲ್ಲ, ಅವರ ಮೋಡಸ್ ಆಪರೆಂಡಿ ಹಿಂದೆ ಹಲವು ಬಾರಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇದನ್ನು ಆಪರೇಟ್ ಮಾಡಿರೋದೇ. ಇಲ್ಲೂ ಕೂಡ ಅದನ್ನೇ ತಂದ್ರು. ಅವ್ರು ಹೇಳ್ತಾ ಇದ್ದೇನೆಂದ್ರೆ, ಈ ಎಲ್ಲ ಸಚಿವರ ಬಳಿ ಹೋಗಿ ಹೇಳ್ತಾ ಇದ್ದು ಒಂದೇ, ಎಲ್ಲೂ ನಿಮ್ಮ ಹೆಸರು ಬರಲ್ಲ, ನಿಮ್ಮ ಸಹಿ ಬೇಕಾಗಲ್ಲ, ನಿಮ್ಮ ಪಾತ್ರ ಇರೋದೇ ಇಲ್ಲ, ನೀವು ಮೌಖಿಕವಾಗಿ ಅಧಿಕಾರಿಗಳಿಗೆ ಒಂದು ಸೂಚನೆ ಕೊಟ್ಟರೆ ಆಯ್ತು ಅಷ್ಟೇ, ನಿಮ್ಮ ಪರವಾಗಿ ನಿಮ್ಮ ಆಪ್ತ ಸಹಾಯಕರೊಬ್ರು ನಮ್ಮ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ಆಯ್ತು. ನಾಗೇಂದ್ರ ಕೇಸಲ್ಲೂ ಅದೇ ಅಲ್ವಾಗಿರೋದು. ನಾಗೇಂದ್ರ ಏನ್ ಮಾಡಿದ್ರು, ಮೌಖಿಕವಾಗಿ ಹೇಳಿದ್ರು ಅಷ್ಟೇ ಅನ್ನೋದಿರೋದು ಅಲ್ವಾ. ಈಗ ಅವ್ರ ಮೇಲಿರೋ ಆಪಾದನೆ ಏನು? ಈಗ ಡೆತ್ ನೋಟ್ ಅಲ್ಲಿ ಚಂದ್ರಶೇಖರನ್ ಬರ್ದಿದ್ದೇನು, ಸಚಿವರ ಮೌಖಿಕ ಆದೇಶದ ಮೇರೆಗೆ ಅಂತ ಹೇಳಿ ಹೇಳಿದಾರೆ ಅವರು. ಇಲ್ಲೂ ಈ ಟೀಮ್ ಹೇಳ್ತಾ ಇದ್ದು ಅದನ್ನ, ಈ ಗ್ಯಾಂಗ್, ನೀವು ಮೌಖಿಕವಾಗಿ ಹೇಳಿದ್ರೆ ಸಾಕು, ನಿಮ್ಮ ಆಪ್ತರೊಬ್ರು ನಮ್ಮ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿರಬೇಕು. ನಾಗೇಂದ್ರ ಕೇಸಲ್ಲಿ ಯಾರು? ನೆಕ್ಕುಂಡಿ ನಾಗರಾಜ್ ಅವರೇ ಈ ಹೈದರಾಬಾದ್ ಗ್ಯಾಂಗ್ ಜೊತೆ ಸಂಪರ್ಕದಲ್ಲಿದ್ದಿದ್ದು. ಸೊ ಅದೇ ರೀತಿಯಲ್ಲಿ 3 ಸಚಿವರಿಗೂ ಕೂಡ ನಿಮ್ಮ ಆಪ್ತ ಸಹಾಯಕರೊಬ್ಬರು ನಮ್ಮ ಜೊತೆ ಸಂಪರ್ಕದಲ್ಲಿರಬೇಕು, ನೀವು ಅಧಿಕಾರಿಗಳಿಗೆ ಬಾಯಲ್ಲಿ ಹೇಳಿದ್ರೆ ಸಾಕು, ಅಧಿಕಾರಿಗಳ ಜೊತೆ ನಾವೆಲ್ಲ ಹ್ಯಾಂಡಲ್ ಮಾಡ್ತೀವಿ. ಸೊ ಎಷ್ಟು ದುಡ್ಡು ಬರುತ್ತೋ 90% ನಿಮಗೆ, 10% ನಮಗೆ ಸಾಕು.
ಒಂದು 10% ವ್ಯವಹಾರ ಇವ್ರದ್ದು. ಸೊ 1 ಕೋಟಿ ಅಂದರೆ 10 ಲಕ್ಷ ನಮಗೆ, 90 ಲಕ್ಷ ನಿಮಗೆ, ಈ ರೀತಿಯ ವ್ಯವಹಾರ ಮಾಡ್ತಾ ಇದ್ದಿದ್ದು. ಅಧಿಕಾರಿಗಳನ್ನು ನಾವೇ ನೋಡ್ಕೋತೀವಿ, ನೀವು ಬರೀ ಬಾಯಲ್ಲಿ ಹೇಳಿದ್ರೆ ಸಾಕು, ಹೀಗೆಲ್ಲ ಹೇಳಿ ಆಮಿಷವನ್ನು ಒಡ್ಡಿ ಅವ್ರನ್ನ ಈ ಅಕ್ರಮದ ಬಲೆಗೆ ಸೆಳೀತಾ ಇದ್ರು. ಅವರು ಆಸೆಗೆ ಬಿದ್ದು ಕೋಟಿಗಟ್ಟಲೆ ದುಡ್ಡು ಸಿಗುತ್ತೆ ಅಂದ್ರೆ ಯಾರು ಬಿಡ್ತಾರೆ? ಹೋಗಿದ್ದಾರೆ. ಬರೀ ನಾಗೇಂದ್ರ ಒಬ್ಬರೇ ಅಲ್ಲ, ಇನ್ನೂ 3 ಜನ ಹೋಗಿದ್ದಾರೆ. ಹೋಗಿ ಈಗ ಏನ್ ಮಾಡ್ತಾ ಇದ್ರು ಅವ್ರು, ಮತ್ತೊಂದು ಐಡಿಯಾ ಮಾಡ್ತಾ ಇದ್ರು. ಡೈರೆಕ್ಟಾಗಿ ಹೋಗಿ ಮಿನಿಸ್ಟರ್ ಹತ್ರ ಮಾತಾಡ್ತಾ ಇರಲಿಲ್ಲ. ಅವರ ಕುಟುಂಬದವ್ರು ಯಾರಾದರೂ ಒಬ್ರು, ಅಂದ್ರೆ ಅವ್ರ ಮಗನೋ ಅಥವಾ ಸಹೋದರನೋ ಯಾರು ಇರ್ತಾರಲ್ಲ ನಿಕಟವರ್ತಿಗಳು, ಅವ್ರನ್ನ ಅಪ್ರೋಚ್ ಮಾಡೋದು. ಇಲ್ಲಾಂದ್ರೆ ಅವರ ಆಪ್ತರು ಯಾರು ಇರ್ತಾರಲ್ಲ ಅವ್ರನ್ನ ಅಪ್ರೋಚ್ ಮಾಡೋದು. ಇಲ್ಲ ಯಾರು ಡಿಸ್ಟೆಂಟ್ ರಿಲೇಟಿವ್ ಇರ್ತಾರೆ ಅಂಥವ್ರನ್ನ ಅಪ್ರೋಚ್ ಮಾಡೋದು, ಆಪ್ತ ಸಹಾಯಕರನ್ನ ಅಪ್ರೋಚ್ ಮಾಡೋದು, ಅವರ ಮೂಲಕ ಕನೆಕ್ಟ್ ಆಗ್ತಾ ಇದ್ರು. ಮೊದಲು ಅವ್ರಿಗೆ ಕನ್ವಿನ್ಸ್ ಮಾಡ್ತಾ ಇದ್ರು, ನಾವು ಈ ರೀತಿ ಮಾಡ್ತೀವಿ, ಎಲ್ಲೂ ನಿಮ್ಮ ಹೆಸರು ಬರಲ್ಲ, ಎಲ್ಲ ನಾವು ನೋಡ್ಕೋತೀವಿ ಅಂತ ಈ ರೀತಿಯಾಗಿ ಅವ್ರನ್ನ ಕನ್ವಿನ್ಸ್ ಮಾಡ್ತಾ ಇದ್ರು. ಅವರ ಮೂಲಕ ಸಚಿವರನ್ನ ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ರು. ಹಾಗೆ ಮಾಡಿ ಅಂತಿಮವಾಗಿ ಈ ಕೆಡ್ಡ ರೆಡಿ ಆಗ್ತಾ ಇತ್ತು. ಸೊ ಆ ಕೆಡ್ಡಾಗೆ ನಾಗೇಂದ್ರ ಬಿದ್ರು ನೆಕ್ಕುಂಡಿ ನಾಗರಾಜ್ ಮೂಲಕ. ನೆಕ್ಕುಂಡಿ ನಾಗರಾಜ್ನ ಹೆಂಗೆ ಅಪ್ರೋಚ್ ಮಾಡಿದ್ರು? ಬಳ್ಳಾರಿಯಲ್ಲಿ ನಾಗೇಶ್ವರ ರಾವ್ ಅಂತ ಒಬ್ರಿದ್ದಾರೆ, ಇದೇ ನಾಗೇಂದ್ರ ಅವರ ಸೋದರ ಸಂಬಂಧಿ ಅವರು. ಸೊ ಅವ್ರ ಮೂಲಕ ಫಸ್ಟ್ ಅವ್ರನ್ನ ಟಚ್ ಮಾಡ್ತಾರೆ, ಅವ್ರ ಮೂಲಕ ನೆಕ್ಕುಂಡಿ ನಾಗರಾಜನ್ ಟಚ್ ಮಾಡ್ತಾರೆ, ನೆಕ್ಕುಂಡಿ ನಾಗರಾಜ್ ಮೂಲಕ ನಾಗೇಂದ್ರ ಅವ್ರನ್ನ ಟಚ್ ಮಾಡ್ತಾರೆ. ಹೀಗೆ ಅವ್ರ ನೆಟ್ವರ್ಕ್ನ ಬಿಲ್ಡ್ ಮಾಡ್ತಾ ಇದ್ರು. ಅದೇ ರೀತಿ ಇನ್ನು 3 ಸಚಿವರನ್ನು ಕೂಡ ಅವರ ಆಪ್ತ ವಲಯದ ಮೂಲಕ ಅಪ್ರೋಚ್ ಮಾಡಿದ್ರು. ಆದ್ರೆ ಅದ್ಯಾವುದು ಪ್ರೋಸೆಸ್ ಆಗ್ಲಿಲ್ಲ. ನಾಗೇಂದ್ರದ್ ಮುಗಿಲಿ ಅಂತ ಕಾಯ್ತಾ ಇದ್ರು, ಮುಗ್ದಿದ್ರೆ ಕ್ಯೂ ಅಲ್ಲಿ ಇರ್ತಾ ಇದ್ರು ಇನ್ನೂ 3 ಜನ. ಯಾರ್ಯಾರವರು? ಇವರೆಲ್ಲರೂ ಕೂಡ ಹೈದರಾಬಾದ್ನ ನೆಟ್ವರ್ಕ್ ಇದ್ದವರೇ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ನೇರವಾಗಿ ಇಂಥವ್ರೆ ಅಂತ ಯಾರು ಹೆಸರು ಹೇಳ್ತಾ ಇಲ್ಲ, ಡೈರೆಕ್ಟ್ ಆಗಿ ಹೆಸರು ಬರ್ತಾ ಇಲ್ಲ. ಯಾರ್ಯಾರು ಹೈದರಾಬಾದ್ ನೆಟ್ವರ್ಕ್ ಅಲ್ಲಿ ಇದ್ದಾರೆ ಅಂತ ನೋಡಿದ್ರೆ ಬಹಳ ಜನ ಇದ್ದಾರೆ. ಈಗ ಜಮೀರ್ ಅಹಮದ್ ಖಾನ್ ಅವರಿಗೆ ಹೈದರಾಬಾದಲ್ಲಿ ಒಳ್ಳೆ ನೆಟ್ವರ್ಕ್ ಇದೆಯಪ್ಪ, ಒಳ್ಳೆ ಕಾಂಟ್ಯಾಕ್ಟ್ ಇದೆ, ಈವನ್ ಅವರಲ್ಲಿ ರಿಯಲ್ ಎಸ್ಟೇಟ್ ಎಲ್ಲ ಮಾಡಿದ್ದಾರೆ. ಸೊ ಹಾಗಾದ್ರೆ ಜಮೀರ್ ಅಹಮದ್ ಖಾನ್ ಕೂಡ ಈ ಕೇಸಲ್ಲಿ ಇದ್ದಾರಾ? ಗೊತ್ತಿಲ್ಲ. ಅವರಿಗೆ ಹೈದರಾಬಾದು, ತೆಲಂಗಾಣ ಇಲ್ಲೆಲ್ಲ ಬಹಳ ಒಳ್ಳೆ ಸಂಪರ್ಕ ಇದೆ ಅನ್ನೋದು ಸತ್ಯ. ನೀವು ಜಮೀರ್ ಅಹಮದ್ ಖಾನ್ ಅವ್ರಿಗೆ ಕೇಳಿ, ಹೌದು ನನಗೆ ಒಳ್ಳೆ ನೆಟ್ವರ್ಕ್ ಇದೆ ಅಂತಾರೆ ಅವರು. ಅದಕ್ಕೆ ಅಲ್ಲಿ ತೆಲಂಗಾಣದಲ್ಲಿ ಯಾಕೆ ಕಾಂಗ್ರೆಸ್ ಹೈಕಮಾಂಡ್ ಅವ್ರನ್ನೇ ಎಲೆಕ್ಷನ್ ಕಳಿಸ್ತು? ಅಲ್ಲಿ ಗೆಲ್ಸ್ಕೊಂಡು ಬರ್ಬೇಕಿದ್ರೆ ಜಮೀರ್ ಅಹಮದ್ ಖಾನ್ ಅವ್ರದ್ದು ಬಹಳ ದೊಡ್ಡ ಪಾತ್ರ ಇತ್ತು ಅಂತ ಬಂತು. ಯಾಕೆ? ಇದೇ ಕಾರಣಕ್ಕಾಗಿ ಅವರಿಗಲ್ಲಿ ಒಳ್ಳೆ ಸಂಪರ್ಕ ಇದೆ ಅಂತ ಹೇಳಿ. ಈ ರೀತಿ ಜಮೀರ್ ಅಹಮದ್ ಖಾನ್, ಹಾಗೆ KH ಮುನಿಯಪ್ಪನವ್ರಿಗೂ ಕೂಡ, ಯಾಕಂದ್ರೆ ಅವ್ರದ್ದು ತೆಲುಗು ಬೆಲ್ಟ್ ಆಗಿರೋದ್ರಿಂದ ಒಳ್ಳೆ ನೆಟ್ವರ್ಕ್ ಇದೆ ಅವರಿಗೆ, ತೆಲುಗು ಭಾಷಿಕರದ್ದು ಅನ್ನೋ ಮಾತಿದೆ. ಸಂತೋಷ್ ಲಾಡ್ ಅವರೇನೋ ಆಂಧ್ರ ಕನೆಕ್ಟೆಡ್ ಅಲ್ಲ, ತೆಲುಗು ಭಾಷಿಕರ ಜೊತೆ ಅಂತ ಸಂಪರ್ಕ ಇದೆ ಅಂತಲ್ಲ. ಆದ್ರೆ ಅವ್ರ ಮಾತೆದ್ರೆ ಮೋದಿಯವ್ರ ವಿಷಯನೇ ತೆಗೆಯೋದು, ಡೆಲ್ಲಿ ವಿಷಯನೇ ತೆಗೆಯೋದು, ಹಂಗಾಗಿ ಬಹಳ ಫೇಮಸ್ ಆಗಿದ್ದಾರೆ ಎಲ್ಲ ಕಡೆನೂ. ಸೊ ಅವರ ಕಾರ್ಮಿಕ ಇಲಾಖೆಯಲ್ಲೂ ಕೂಡ ಸಾಕಷ್ಟು ಹಣ ಕೂಡ ಇದೆ. ಸೊ ಏನಾದರೂ ಪ್ರಯತ್ನ ನಡೆದಿತ್ತಾ? ಸಂತೋಷ್ ಲಾಡ್ ಅವರೇ ಉತ್ತರ ಕೊಡಬೇಕು, ಗೊತ್ತಿಲ್ಲ. ಸೊ ಈ ರೀತಿ ಹಲವರ ಹೆಸರಿರೋದು ನಿಜ.
ಬಹಳಷ್ಟು ಸಚಿವರನ್ನ ಅಪ್ರೋಚ್ ಮಾಡಿರಬಹುದು, ಗೊತ್ತಿಲ್ಲ ಯಾರ್ಯಾರು ಮಾಡಿದ್ದಾರೆ ಅಂತ. ಆದರೆ ಅವರ ಮೋಡಸ್ ಆಪರೆಂಡಿ ಈ ರೀತಿ ಇರ್ತಾ ಇತ್ತು. ನಿಗಮಗಳು, ಅದರಲ್ಲೂ ಕೂಡ ಯಾವ ನಿಗಮದಲ್ಲಿ ಹಣ ಇದೆ ಆ ನಿಗಮವನ್ನೇ ಅವರು ಟ್ರೈ ಮಾಡ್ತಾ ಇದ್ದಿದ್ದು. ಅದು ಬಿಟ್ಟು ದುಡ್ಡಿಲ್ದೇ ಇರೋ ಯಾವ ನಿಗಮಕ್ಕೂ ಅವರು ಪ್ರಯತ್ನ ಮಾಡ್ತಾನೆ ಇರಲಿಲ್ಲ. ಈಗ ಆಹಾರ ಇಲಾಖೆ ಅಂದರೆ ಆಹಾರ ನಿಗಮ ಇದೆ, ಆಯ್ತಾ? ಈಗ ವಸತಿ ಇಲಾಖೆ ಅಂದರೆ ವಸತಿ ನಿಗಮ, KHB ಇದೆ. ನಾನು ಉದಾಹರಣೆಗೆ ಹೇಳ್ತಾರೆ, ಸ್ಲಮ್ ಬೋರ್ಡ್ ಇದೆ, ಒಳ್ಳೆ ದುಡ್ಡು ಇದೆ ಅಲ್ಲೆಲ್ಲ. ಸೊ ಅಂಥ ನಿಗಮಗಳೇ ಇವರ ಗುರಿ, ಇವರ ಟಾರ್ಗೆಟ್. ಆ ರೀತಿಯಾಗಿ ಈ ಸತ್ಯನಾರಾಯಣ ವರ್ಮ ಹಾಗೂ ಅವರ ಟೀಮ್, ದೊಡ್ಡ ಗ್ಯಾಂಗೇ ಇದೆ ಬಿಡಿ. ಈಗಾಗಲೇ 13 ಜನರನ್ನ ಈಗಾಗಲೇ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಎಲ್ಲ ಸತ್ಯನೂ ಹೊರಗೆ ಬರುತ್ತೆ, ಈಗ ಒಂದೊಂದಾಗಿ ಒಂದೊಂದಾಗಿ ಬರ್ತಾ ಇದೆ ಯಾವ ರೀತಿ ನಡೆದಿತ್ತು ಅಂತ. ಬಹುಶಃ ಮುಂದಿನ ದಿನಗಳಲ್ಲಿ ಆ 3 ಸಚಿವರು ಯಾರು ಅನ್ನೋ ಸತ್ಯ ಕೂಡ ಹೊರಗೆ ಬರ್ಬೋದು. ಅಂತಿಮವಾಗಿ ಅವ್ರು ಕೆಟ್ಟಕ್ಕೆ ಬೀಳಲಿಲ್ಲ, ಬೀಳುವ ಎಲ್ಲ ಸಾಧ್ಯತೆ ಇತ್ತು. ಮೋಡಸ್ ಆಪರೆಂಟಿ ಹೋಗಿತ್ತು, ಅವ್ರನ್ನ ಅಪ್ರೋಚ್ ಮಾಡಿದ್ರು, ಪ್ಲಾನ್ ಆಫ್ ಆಕ್ಷನ್ ಕೊಟ್ಟಿದ್ರು. ಈಗ ನೀವು ಹೇಳಿ, ನಿಮ್ಮ ಪ್ರಕಾರ ಆ 3 ಸಚಿವರು ಯಾರಾಗಿರಬಹುದು? ನಾನು ಈಗ ಇಂಥವರೆಲ್ಲ ಇರಬಹುದೇನೋ ಅಂತೇಳಿ ಗೆಸ್ ಮಾಡಿದೆ. ನಿಮ್ಮ ಪ್ರಕಾರ ಯಾರಿರಬಹುದು? ಯಾವ ನಿಗಮದಲ್ಲಿ ಹಣ ಇದೆ ಅಂತ ಹೇಳಿ ಗುರಿ ಹಾಕೊಂಡು ಅವ್ರು ಹೋಗಿರ್ಬೋದು. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.